Hello friends, welcome to Ruchi Payana. ಇವತ್ತಿನ ರೆಸಿಪಿ ಬಂದು ಒಂದು ಸಿಂಪಲ್ ಆಗಿರುವಂಥ ಪಲ್ಯನ ತೋರಿಸ್ತಿದ್ದೀನಿ. ಪಡವಲಕಾಯಿ ಬೇಳೆ ಹಾಕಿ ಯಾವ ರೀತಿ ಪಲ್ಯನ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ನೋಡೋಣ ಬನ್ನಿ. ಈಗ ಬೇಳೆ ಮತ್ತು ಪಡವಲಕಾಯಿಯನ್ನು ನೀರಲ್ಲಿ ಹಾಕ್ಬಿಟ್ಟು ಬೇಯಿಸಿಟ್ಕೊಳ್ಳೋದು. ಬೇಯಿಸಿಟ್ಕೊಂಡಿದ್ದೀನಿ ಮತ್ತು ನೀರೆಲ್ಲ ತೆಗೆದು ಬೇರೆ ಮಾಡಿ ಇಟ್ಟಿದ್ದೀನಿ. ಇದನ್ನು ಸಿಪ್ಪೆಯನ್ನು ಚೆನ್ನಾಗಿ ಒರೆದು ಎಲ್ಲ ಅದರಲ್ಲಿರುವಂಥ ಬೀಜಗಳೇನಿರುತ್ತಲ್ಲ ಅದೆಲ್ಲ ತೆಗೆದುಬಿಟ್ಟು ನಾವು ಅದನ್ನು ಬೇಯಿಸ್ಕೋಬೇಕು. ಬೇಯಿಸ್ಕೊಂಡಾದ ನಂತರ ನಾವು ಈರುಳ್ಳಿ ನೋಡಿ, ಒಗ್ಗರಣೆಗೆ ಕರಿಬೇವು ಮತ್ತು ಸಾಸಿವೆ ಹಾಕ್ಕೊಂಡು ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ತಿದ್ದೀನಿ. ಇದಿಷ್ಟು ಈರುಳ್ಳಿಯನ್ನು ಯಾವ ರೀತಿ ಫ್ರೈ ಮಾಡ್ತೀವಲ್ಲ ಅಷ್ಟು ಚೆನ್ನಾಗಿ ನಮಗೆ ಪಲ್ಯ ಬರುತ್ತೆ. ಈಗ ನೋಡ್ತಿದ್ದೀರಾ, ಈಗ ಪಲ್ಯದ ಜೊತೆ ಈರುಳ್ಳಿ ಜೊತೆಗೆ ನಾನು ಪಡವಲಕಾಯಿ ಮತ್ತು ಟೊಮೊಟೊನು ನಾನು ಆಡಿಸಿ ನಾನು ಇದಕ್ಕೆ ಹಾಕಿದ್ದೆ. ಯಾಕೆಂದರೆ ಅದು ಬೇಕು ಅಂತಂದರೆ ಆ ಬೆಂದಿರುವಂಥ ರಸನ ನಾವು ಊಟ ಮಾಡ್ಬೋದು. ಇಲ್ಲ ನಮಗೆ ಉಪ್ಸಾರು ಬೇಡ ಅಂತಂದರೆ ನಾವು ಅದನ್ನು ಬಸ್ಸಾರು ಕೂಡ ಮಾಡ್ಕೋಬೋದು. ಮುಂದಿನ ವೀಡಿಯೋದಲ್ಲಿ ಅದನ್ನು ತೋರಿಸ್ಕೊಡ್ತೀನಿ, ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಈಗ ನಾನು ಬರೀ ಪಲ್ಯ ಮಾತ್ರ ತೋರಿಸ್ತಿದ್ದೀನಿ. ಈಗ ನೋಡಿ, ಇದು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಫಸ್ಟು ಈರುಳ್ಳಿ ಚೆನ್ನಾಗಿ ಕಲರು ಚೇಂಜ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಅದೇನು ನಾವು ಬೇಯಿಸಿಟ್ಕೊಂಡಿರುವಂಥ ಬೇಳೆ ಮತ್ತು ಪಡವಲಕಾಯಿ ಮಿಶ್ರಣನ ಅದರಲ್ಲಿ ಮಿಕ್ಸ್ ಮಾಡಬೇಕು. ಜೊತೆಗೆ ಒಂದು ಹೋಳಷ್ಟು ನಾನು ಕಾಯಿ ತುರಿಯನ್ನು ಹಾಕ್ತಿದ್ದೀನಿ. ಇದಿಷ್ಟು ಹಾಕಿದಾಗ ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಕಲರ್ಫುಲ್ಲಾಗಿ ಕಾಣ್ತಾನೂ ಇದೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದನ್ನು ಪಡವಲಕಾಯಿನ ಬರೀ ಸಾಂಬಾರೇ ಮಾಡೋದು ಬದಲು ಇದರಲ್ಲಿ ಉಪ್ಸಾರು ಮತ್ತು ಬಸ್ಸಾರು ಎರಡು ಥರದ್ದು ನಾವು ಮಾಡ್ಕೋಬೋದು. ಇದರಲ್ಲಿ ಈಗ ಉಪ್ಸಾರು ನಾವು ಏನು ಬೆಂದಿರುತ್ತಲ್ಲ ರಸ ಅದರಲ್ಲೇ ಊಟ ಮಾಡ್ಬೋದು. ಅದರ ಖಾರ ನಮ್ಮ ಮನೆಯಲ್ಲಿ ಖಾರ ಇದ್ದರೆ ಆಯಿತು, ಇಲ್ಲದಿದ್ದರೆ ಅದನ್ನು ರೆಡಿ ಮಾಡಿಕೊಂಡು, ಇಲ್ಲ ಅಂತಂದರೆ ನಾವು ಅದನ್ನು ಆ ನೀರನ್ನು ಬಸ್ಸಾರು ಮಾಡಿಕೊಂಡ್ರೆ ಅದು ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನು ಇದರ ರಸನ ನಾನು ಉಪ್ಸಾರು ಇವತ್ತು ಉಪ್ಸಾರಿಗಾಗಿ ರೆಡಿ ಮಾಡಿ ಇಟ್ಟಿದ್ದೀನಿ. ಜೊತೆಗೆ ಉಪ್ಸಾರು ಖಾರನೂ ರೆಡಿ ಮಾಡಿಕೊಂಡು ಇದನ್ನು ಉಪ್ಸಾರಿಗಾಗಿ ರೆಡಿ ಮಾಡ್ತಾ ಇರುವಂಥದ್ದು ಪಲ್ಯನ. ತುಂಬಾ ಟೇಸ್ಟಿಯಾಗಿತ್ತು. ಇದು ಬೇಡ ಅಂತಂದ್ರೂ ನಾವು ಇದನ್ನು ಬಸ್ಸಾರನ್ನು ಕೂಡ ಮಾಡ್ಕೋಬೋದು. ಇದು ಫುಲ್ ವೀಡಿಯೋ ನೆಕ್ಸ್ಟು ನಾನು ಉಪ್ಸಾರನ್ನು ಹೇಗೆ ಮಾಡಿದೆ ಅಂತಲೂ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಮಾಡುವಾಗ ನಾನು ತೋರಿಸ್ಕೊಡ್ತೀನಿ. ಈಗ ನೋಡಿ, ಇದು ಚೆನ್ನಾಗಿ ಹೊಂದ್ಕೋಬೇಕು, ನೀರು ಬಿಟ್ಕೊಳ್ಳುತ್ತೆ, ನೀರೆಲ್ಲ ಸುಂಡೋಗೋ ರೀತಿ ನೀರೆಲ್ಲ ಹಿಂಗೋಗ್ಬೇಕು. ಅಲ್ಲಿವರೆಗೂ ನಾವು ಕೈ ಆಡಿಸ್ತಾನೆ ಇರಬೇಕಾಗತ್ತೆ. ಈ ಬೇಳೆನ ಫಸ್ಟ್ ಬೇಯಿಸ್ಕೊಂಡು ಆಮೇಲೆ ಪಡವಲಕಾಯಿ ಹಾಕಬೇಕು. ಜೊತೆಲೇ ಹಾಕ್ಬಿಟ್ರೆ ಅದು ಎಲ್ಲ ತುಂಬಾ ಬೆಂದೋಗಿ ತುಂಬ ಮೆತ್ತಗೆ ಕಲಸೋಗ್ಬಿಡುತ್ತೆ, ಇಷ್ಟು ನೀಟಾಗಿ ಬರೋದಿಲ್ಲ. ಫಸ್ಟು ಬೇಳೆಯನ್ನೆಲ್ಲ ಕೂಗಿಸ್ಕೊಂಡು ಅದ್ರ ಜೊತೆಗೆ ಲಿಡ್ ಕ್ಲೋಸ್ ಮಾಡ್ದಿರ ಬೇಯಿಸ್ಕೋಬೇಕು. ಇದನ್ನು ಲಿಡ್ ಕ್ಲೋಸ್ ಮಾಡಿದ್ರೆ ಜಾಸ್ತಿ ಬೆಂದೋಗ್ಬಿಡುತ್ತೆ. ನೋಡಿ, ಈಗ ರೆಡಿಯಾಗಿದೆ ಪಲ್ಯ. ಇದು ಮುದ್ದೆ ಜೊತೆಗೆ ಅದು ಬೆಂದಿರುವಂಥ ರಸ ಏನಿದೆಯಲ್ಲ ಅದನ್ನು ಉಪ್ಸಾರಾಗಿ ನಾವು ತಿಂತಾ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಇದು ಪಲ್ಯ ರೆಡಿಯಾಗಿದೆ. ಮುದ್ದೆ ಜೊತೆಗೆ ಪಲ್ಯ, ಜೊತೆಗೆ ಉಪ್ಸಾರು, ಖಾರ ಮತ್ತು ಇದ್ರ ಜೊತೆಗೆ ಒಂದು ಸ್ವಲ್ಪ ತುಪ್ಪ, ಉಪ್ಪಿನಕಾಯಿ ಇದ್ರಂತೂ ಊಟ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು.
ಇದನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಬಸ್ಸಾರಿಗಿಂತನೂ ತುಂಬಾ ಉಪ್ಸಾರಲ್ಲಿ ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಉಪ್ಸಾರು ಖಾರನ ಯಾವ ರೀತಿ ರೆಡಿ ಮಾಡಿಕೊಂಡೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಇದ್ರ ಜೊತೆಗೆ ಸ್ವಲ್ಪ ತುಪ್ಪ, ಬಿಸಿ ಉಪ್ಸಾರಿಗೆ ತುಪ್ಪ ಮುದ್ದೆ ಅನ್ನ ಸಖತ್ತಾಗಿರುತ್ತೆ. ಜೊತೆಗೆ ಸೈಡಲ್ಲೊಂದು ಉಪ್ಪಿನಕಾಯಿ ಇಷ್ಟಿದ್ರಂತೂ ಊಟ ಕಂಪ್ಲೀಟ್ ಆಗುತ್ತೆ. ಅದರ ರುಚಿ ಮಾತ್ರ ನೆಕ್ಸ್ಟ್ ಲೆವೆಲ್ಗೆ ಇರುತ್ತೆ. ತುಂಬಾ ಟೇಸ್ಟಿಯಾಗಿರುವಂಥ ಪಡವಲಕಾಯಿ ಪಲ್ಯ ರೆಡಿಯಾಗಿದೆ ಮುದ್ದೆ ಜೊತೆಗೆ ಊಟ ಮಾಡೋದಕ್ಕೆ. ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಮುಂದಿನ ಇನ್ನೊಂದು ರೆಸಿಪಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು friends. Thank you for watching. ಹೀಗೆ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ.